ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಪೂಜಾ ಕಿಶನ್ ಮನೆಗೇನೋ ಹೋಗಿದ್ದಾಯ್ತು. ಆದರೆ ಕಿಶನ್ ಮನೆಯಲ್ಲಿ ಪೂಜಾಗೆ ನಿಜವಾಗ್ಲೂ ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ವ? ಅಲ್ಲೇ ಇದ್ದಾರಪ್ಪ ರಾಕ್ಷಸರು ಮೀನಾಕ್ಷಿ ಮತ್ತು ಕನಿಕಾ, ಸುಮ್ಮನೆ ಬಿಡ್ತಾರ? ಹಾಗಿದ್ರೆ ಭಾಗ್ಯ ನೆಮ್ಮದಿಯಾಗಿರ್ತಾರ ಅಥವಾ ಅಲ್ಲೇ ಇದ್ಕೊಂಡು ಪೂಜಾ ಆರೈಕೆಯನ್ನು ಮಾಡ್ತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಕೊನೆಗೂ ತನ್ನ ತಂಗಿಯ ಮದುವೆಯನ್ನ ಮಾಡೇ ಬಿಡ್ತಾರೆ. ಮದುವೆಯನ್ನ ನಿಲ್ಸೋಕೆ ಏನೆಲ್ಲ ಅಡೆತಡೆಗಳು ಬರುತ್ತೆ ನಿಜವಾಗ್ಲೂ ಸಾಕಷ್ಟು ಜನರು ಪಿತೂರಿಗಳನ್ನ ಕೂಡ ಮಾಡ್ತಾರೆ. ತಾಂಡವ್ ಬರ್ತಾರೆ, ತಾಂಡವ್ ಮದುವೆ ನಿಲ್ಸೋ ಪ್ರಯತ್ನ ಮಾಡ್ತಾರೆ. ಬಟ್ ತುಂಬಾ ಚೆನ್ನಾಗಿ ಅವಮರ್ಯಾದೆ ಮಾಡಿಸ್ಕೊಂಡಿದ್ದೆ, ಮಹಾಮಂಗಳಾರತಿ ಮಾಡಿಸ್ಕೊಂಡಿದ್ದೆ, ಮದುವೆ ಮನೆಯಿಂದನೇ ಹೊರಗ ಹೊರದೂಡಲ್ಪಡ್ತಾರೆ. ಇದರ ನಡುವೆ ಆದೀಶ್ವರ್ ಅಂತೂ ಪದೇ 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 ಬಂದು ನಿಮ್ಮ ಒಕ್ಕಡ ಕಳಚು ಬೀಳುತ್ತೆ, ಮದುವೆ ನಿಲ್ಲತ್ತೆ, ಮದುವೆ ನಿಲ್ಲತ್ತೆ ಅಂತಾನೆ ಹೇಳ್ತಿರ್ತಾರೆ. ಇದರ ನಡುವೆ ಮೀನಾಕ್ಷಿ ಮತ್ತೆ ಕನಿಕಾ ಏನೆಲ್ಲ ಮಾಡ್ಬೋದು ಹರಸಾಹಸ ಎಲ್ಲಾನು ಕೂಡ ಮಾಡ್ತಾರೆ. ಬಟ್ ಯಾರ ಒಂದು ಪ್ರಯತ್ನ ಕೂಡ ಫಲ ಕೊಡ್ಲೇ ಇಲ್ಲ. ಬಟ್ ಕೊನೆಗೂ ಮದುವೆ ನಿಲ್ಸಿದ್ದು ಬೇರೆ ಯಾರೂ ಅಲ್ಲ, ಭಾ ಜ್ಞಾನ. ಕೊನೆಗೂ ತನ್ನ ತಂಗಿಯ ಮದುವೆಯನ್ನ ತಾನೇ ನಿಲ್ಸೋಕೆ ಮುಂದಾಗ್ಬಿಡ್ತಾರೆ ಭಾಗ್ಯ ಒಂದು ಕ್ಷಣ. ಆದ್ರೆ ಆ ಮದುವೆನ ನಿಲ್ಲಿಸ್ತೀನಿ ಅಂತ ಹೇಳ್ತದಂತ ಆದೀಶ್ವರೇ ಬಂದು ಆ ಭಾಗ್ಯ ಮದುವೆ ನಿಲ್ಲಿಸುವುದನ್ನ ತಡೆದು ಪೂಜಾ ಮತ್ತೆ ಕಿಶ್ವನ ಮದುವೆ ಆಗೋ ರೀತಿ ಮಾಡ್ತಾರೆ. ತಾನು ಮಾಡಿದ ಎಲ್ಲ ತಪ್ಪುಗಳಿಗೂ ಕೂಡ ಭಾಗ್ಯ ಮುಂದೆ ಮಂಡಿ ಊರಿ ಕ್ಷಮೆ ಕೇಳ್ತಾರೆ. ಭಾಗ್ಯ ಬಗ್ಗೆ ನಾನು ಇಷ್ಟು ದಿನ ಯಾಕೆ ಆ ರೀತಿ ತಿಳ್ಕೊಂಡಿದ್ದೆ, ನನ್ನ ಬದುಕಿನಲ್ಲಿ ನಡೆದಂತ ಆ ಒಂದು ವಿಷಯ ನನ್ನ ಪೂರ್ವಗ್ರಹ ಪೀಡಿತನಾಗಿ ಮಾಡಿ ಇಲ್ಲಿ ಭಾಗ್ಯ ಬದುಕಿನ ಬಗ್ಗೆ ನಾನು ಸರಿಯಾಗಿ ತಿಳ್ಕೊಳ್ದೆ, ಭಾಗ್ಯ ಬಗ್ಗೆ ತಿಳ್ಕೊಳ್ದೆ, ಅವ್ರ ಬಗ್ಗೆ ನಾನು ತುಂಬ ತಪ್ಪಾಗಿ ಯೋಚನೆ ಮಾಡಿ ನಾನು ನಿಜವಾಗ್ಲೂ ಪೂಜಾ ನಮ್ಮ ಮನೆಗೆ ಮದುವೆ ಆಗಿ ಬರಬಾರ್ದು ಅಂತಾನೆ ಯೋಚನೆ ಮಾಡಿದೆ. ಆದರೆ ನನಗೆ ಎಲ್ಲವೂ ಕೂಡ ಗೊತ್ತಾಯಿತು ಭಾಗ್ಯ ಎಂಥ ನಿಸ್ವಾರ್ಥಿ, ಆಕೆ ನಿಜವಾಗ್ಲೂ ಎಂಥ ಸ್ವಾಭಿಮಾನಿ, ನಿಜವಾಗ್ಲೂ ಎಂಥ ಸಂಸ್ಕಾರನ ಪೂಜಾ ಕೊಟ್ಟಿದ್ದಾರೆ. ಎಲ್ಲವನ್ನ ಕೂಡ ನಾನು ನೋಡಿದ್ದೀನಿ, ಮನೆಯವ್ರ ಬಗ್ಗೆ ಕಾಳಜಿ ಮಾಡೋ ರೀತಿ ಎಲ್ಲವೂ ಕೂಡ ನಾನು ಕಣ್ಣಾರೆ ಕಂಡಿದ್ದೀನಿ. ಆದರೂ ಕೂಡ ಆ ಕ್ಷಣಗಳಲ್ಲಿ ನಿಜವಾಗ್ಲೂ ನಾನೇ ಸರಿ ಅನ್ನೋ ಭಾವ ಇತ್ತು. ಆದರೆ ಯಾವಾಗ ವೈಷ್ಣವ್, ಹಿತ, ಕುಸುಮ ಆಂಟಿ ಹಾಗೆ ಎಲ್ಲರೂ ಕೂಡ ಅವ್ರು ನೀವು ಏನು ಅನ್ನೋದನ್ನ ಹೇಳಿದ್ರು, ಆ ಕ್ಷಣ ನಾನು ಬದಲಾಗಿ ಬಿಟ್ಟೆ ಅಂತ ಹೇಳಿ ಆದೀಶ್ವರ್ ಮಂಡಿಯೂತು ಮಂಡಿಯೂರಿ ಕೂತು ಭಾಗ್ಯ ಮುಂದೆ ಕ್ಷಮೆ ಕೇಳ್ತಾರೆ. ಇದರ ಜೊತೆಗೆ ಕನಿಕಾ ಮಾಡಿದ ಆ ಒಂದು ಕೆಲಸಕ್ಕೂ ಕೂಡ ಕ್ಷಮೆ ಕೇಳ್ತಾರೆ. ಅವತ್ತು ಕನಿಕಾ ಹೇಳಿದ ಮಾತನ್ನ ನಂಬ್ಕೊಂಡ್ಬಿಟ್ಟೆ ನಾನು, ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿಲ್ಲ. ಮಾಡಿದಿದ್ರೆ ನನಗೆ ಗೊತ್ತಾಗ್ಬಿಡ್ತಿತ್ತು ನಿಮ್ ತಪ್ಪಿಲ್ಲ ಅಂತ, ದಯವಿಟ್ಟು ಅದಕ್ಕೂ ಕೂಡ ಕ್ಷಮೆ ಕೇಳ್ತಾ ಇದ್ದೀನಿ ಅಂತ ಕೇಳಿ ಇಲ್ಲಿ ಕನಿಕಾಗೂ ಕೂಡ ಕ್ಷಮೆ ಕೇಳು ಅಂತ ಹೇಳ್ತಾರೆ. ಬಟ್ ಕನಿಕಾ ರೆಡಿ ಇರೋದಿಲ್ಲ. ಬಟ್ ಬಿಡ್ತಾರ ಕಾಮತ್ ಅವರು? ಖಂಡಿತ ಇಲ್ಲ. ಕನಿಕಾ ಜೊತೆ ಮೀನಾಕ್ಷಿಯನ್ನ ಕೂಡ ಕ್ಷಮೆ ಕೇಳೋಕೆ ಹೇಳ್ತಾರೆ. ಬಟ್ ಮೀನಾಕ್ಷಿ ಹಿಂಗ್ ಸರ್ದಾಗ ನಾನು ಯಾಕೆ ಕೇಳಬೇಕು ಅಂದಾಗ ನೀನ್ ಏನ್ ಮಾಡಿದ್ಯಾ ಅನ್ನೋದನ್ನ ಕೂಡ ನಾನು ಹೇಳ್ಬೇಕಾ, ಸುಮ್ಮನೆ ಹೋಗಿ ಕ್ಷಮೆ ಕೇಳು ಮೀನಾಕ್ಷಿ ಅಂದಾಗ ಮೀನಾಕ್ಷಿ ಮತ್ತೆ ಕನಿಕಾ ಇಬ್ರು ಕೂಡ ಬಂದಿದ್ದೆ ಭಾಗ್ಯ ಮುಂದೆ ಕ್ಷಮೆ ಕೇಳ್ತಾರೆ. ಭಾಗ್ಯ ಕೊನೆಗೂ ಆದೀಶ್ವರ್ ಮಾತಿಗೆ ಒಪ್ಪಿ ತನ್ನ ತಂಗಿಯನ್ನ ಮದ್ವೆ ಮಾಡಿಕೊಡುವುದಕ್ಕೆ ಒಪ್ಕೋತಾರೆ. ಕೊನೆಗೂ ಮನೆಯವ್ರು ಎಲ್ಲರ ಒಂದು ಸಮ್ಮುಖದಲ್ಲಿ ಪ್ರೀತಿ ಮಾಡಿದ ಜೋಡಿಗಳು ಇಬ್ರು ಕೂಡ ಒಂದಾಗ್ತಿದ್ದಾರೆ. ಕೊನೆಗೂ ಕಿಶನ್ ಮತ್ತೆ ಪೂಜಾ ಕಲ್ಯಾಣ ನಡೆದೇ ಹೋಯ್ತು. ಇತ್ತ ಕಡೆ ಲಕ್ಷ್ಮಿ, ಭಾಗ್ಯ ಇಬ್ರು ಕೂಡ ತುಂಬಾನೇ ಖುಷಿ ಪಡ್ತಿದ್ದಾರೆ. ಆದೀಶ್ವರ್ ಕೂಡ ತನ್ನ ತಮ್ಮನ ಮದ್ವೆ ಮಾಡುವುದೇ ಇಲ್ಲ, ಮದ್ವೆ ಮುರಿತೀನಿ ಅಂತ ಹೇಳ್ತಿದ್ರು. ಆದ್ರೆ ಇವತ್ತು ಅವರೇ ಮುಂದೆ ನಿಂತು ಕಿಶನ್ ಮತ್ತೆ ಪೂಜಾ ಮದ್ವೆಯನ್ನ ಮಾಡಿಸ್ತಾರೆ. ತದನಂತರ ಎಲ್ಲ ಊಟ ಎಲ್ಲಾನು ಕೂಡ ತುಂಬಾ ಅಚ್ಚುಕಟ್ಟಾಗಿದೆ ಅಂತ ಹೇಳಿ ಬಂದ ಜನಗಳೆಲ್ಲ ಕೂಡ ಹೇಳ್ತಾರೆ. ಜೊತೆಗೆ ಈ ಕಡೆ ಮೀನಾಕ್ಷಿ, ಕನಿಕಾ ಅಂತೂ ಉರ್ದೋಗ್ತಿದ್ದಾರೆ. ಮದುವೆ ನಡಿಬೇಕಾದ್ರೆ ಒಂದು ಕ್ಷಣ ಕೂಡ ಅವ್ರಿಗೆ ಖುಷಿಯಾಗಿ ಸಂಭ್ರಮ ಪಡೋಕ್ ಆಗ್ಲಿಲ್ಲ. ಪಾಪ ಅವ್ರ ಸಂಭ್ರಮ ಎಲ್ಲಿರುತ್ತೆ? ನಿಜವಾಗ್ಲೂ ಅವರ ಸಂಭ್ರಮ ಇರೋದು ಮದ್ವೆ ಮುರಿಯೋದ್ರಲ್ಲಿ. ಅಂಥದ್ರಲ್ಲಿ ಮದ್ವೆ ನಡೀತಿದ್ರೆ ಸಂಭ್ರಮದಿಂದ ಇರೋಕ್ ಸಾಧ್ಯನಾ? ಖಂಡಿತ ಇಲ್ಲ. ಅವರಿಬ್ಬರಲ್ಲಿ ಸ್ಮಶಾನ ಮೌನ ಆವರಿಸ್ಕೊಂಡ್ಬಿಟ್ಟಿದೆ. ಇಡೀ ಮದ್ವೆ ಮನೆ ಖುಷಿಯಿಂದ ಮದ್ವೆ ಮಾಡ್ತಿದ್ರೆ ಇವರಿಬ್ರು ಮಾತ್ರ ಒಳ್ಳೆ ಸೂತಕದ ಛಾಯೆ ಬಡಿದ ಹಾಗೆ ನಿಂತ್ಕೊಂಡಿದ್ರು. ಆದ್ರೂ ಕೂಡ ಅವರಿಬ್ಬರನ್ನ ಹೊರತುಪಡಿಸಿದ್ರೆ ಮದ್ವೆ ಅಂತೂ ಅಚ್ಚುಕಟ್ಟಾಗಿ ಆಯ್ತು ಅಂತಾನೆ ಹೇಳ್ಬೋದು. ಜೊತೆಗೆ ಪೂಜಾನ ಕರೆದದ್ದೆ ಭಾಗ್ಯ ಅವರು ಅವಳ ಮಡಿಲನ್ನ ತುಂಬಿಸಿ, ಇನ್ನು ಮುಂದೆ ನೀನು ನಿನ್ನ ಗಂಡನ ಮನೆಗೆ ಹೋಗ್ತಾ ಇದೀಯ, ಅಲ್ಲಿ ಎಲ್ಲರನ್ನ ಕೂಡ ತುಂಬಾ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ, ಒಂದು ಆಚೆ ಈಚೆ ಆದ್ರೂ ಕೂಡ ಎಲ್ಲವನ್ನ ಕೂಡ ನೀನು ಸರಿದೂಗಿಸ್ಕೊಂಡು ಹೋಗ್ಬೇಕು ಅಂತ ಭಾಗ್ಯ ಒಂದಷ್ಟು ಬುದ್ಧಿ ತಿಳಿ ಮಾತುಗಳನ್ನ ಹೇಳ್ತಾರೆ. ಆ ಕಡೆ ಕುಸುಮ ಅವ್ರು ಕೂಡ ಅದನ್ನೇ ಹೇಳ್ತಾರೆ. ನಂತರ ಇಲ್ಲಿ ಪೂ ಲಕ್ಷ್ಮಿ ಕೂಡ ಪೂಜಾನ ಹಗ್ ಮಾಡಿದ್ದೆ, ಒಳ್ಳೇದಾಗ್ಲಿ ಪೂಜಾ ಅಂತ ಕೂಡ ಹೇಳ್ತಾರೆ. ನಂತರ ಪೂಜಾ ಕೂಡ ಕಣ್ಣೀರು ಹಾಕಿದ್ದೆ, ಅಕ್ಕ ನೀನು ನನ್ನ ತಾಯಿ ಅಂತ ಹೇಳಿ ಇವತ್ತು ನನ್ನ ಜೀವನ ಈ ರೀತಿ ಇದೆ ಅಂದ್ರೆ ಅದಕ್ಕೆ ನೀನೇ ಕಾರಣ ಅಕ್ಕ, ನಿಜವಾಗ್ಲೂ ನೀನು ಹೇಳ್ಕೊಟ್ಟಾಗೆ ನಾನು ಇರ್ತೀನಿ ಅಂತ ಹೇಳಿ ತನ್ನ ಗಂಡನ ಮನೆಗೆ ಹೊರಡ್ತಾಳೆ. ಇತ್ತ ಕಡೆ ಭಾಗ್ಯಗೆ ಕಾಮತ್ ಮತ್ತೆ ಆದಿ ಇಬ್ರು ಕೂಡ ನಿಮ್ಮ ತಂಗಿ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಅವರು ನಮ್ಮ ಮನೇಲಿ ತುಂಬಾ ಸುಖವಾಗಿ ಇರ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟು ಹೋಗ್ತಾರೆ. ಆದ್ರೆ ಮೀನಾಕ್ಷಿ ಕನ್ನಿಕಾ ಬಗ್ಗೆ ಇನ್ನೂ ಕೂಡ ಭಾಗ್ಯಗೆ ಆತಂಕ ಇದ್ದೇ ಇದೆ. ಆದ್ರೆ ಮೀನಾಕ್ಷಿ ಕನ್ನಿಕಾ ಅಂತೂ ಭಾಗ್ಯಗೆ ಒಂದು ಲುಕ್ ಕೊಟ್ಟೆ ಹೋಗ್ತಿದ್ದಾರೆ. ಕೊನೆಗೂ ಭಾಗ್ಯ ಗೆದ್ದು ಮೀನಾಕ್ಷಿ ಮತ್ತೆ ಕನ್ನಿಕಾ ಸೋತು ಸುಣ್ಣವಾಗ್ಬಿಟ್ಟಿದ್ದಾರೆ. ಇದೆಲ್ಲದರ ನಡುವೆ ಸುನಂದ್ ಅವರು ತನ್ನ ಮಗಳ ಹತ್ರ ಬಂದಿದ್ದೆ, ಕಣ್ಣೀರು ಹಾಕೊಂಡಿದ್ದ. ಇವತ್ತು ಈ ಮದುವೆ ನಡೆದಿದೆ ಅಂದ್ರೆ ಅದಕ್ಕೆಲ್ಲ ನೀನೇ ಕಾರಣ ಭಾಗ್ಯ, ನೀನ್ ಇಲ್ದೇ ಇದ್ದಿದ್ರೆ ಖಂಡಿತ ಈ ಮದುವೆ ಅಂತಕ್ಕಂಥದ್ದು ನಡೀತಾನೆ ಇರ್ಲಿಲ್ಲ. ನೀನು ನನಗೆ ಗಂಡು ಮಗ ಇಲ್ಲ, ನೀನು ನನಗೆ ಗಂಡು ಮಗನ್ ತರ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಸುನಂದ್ ಅವ್ರನ್ನ ನೋಡಿದೆ ಯಾವಾಗ್ಲೂ ಬಡಬಡ ಅಂತ ಮಾತನಾಡ್ತಿರ್ತಾರೆ. ಮಗು ಮನ್ಸು, ಆದ್ರೆ ಬಾಯಿ ಮಾತ್ರ ಬಡಬಡ ಅಂತಿರ್ತಾರೆ ಅಂತ ಹೇಳಿ ಸುನಂದ್ ಅವ್ರ ಬಗ್ಗೆ ಕೂಡ ಕುಸುಮ ಅವರು ಹೆಮ್ಮೆಯನ್ನ ವ್ಯಕ್ತಪಡಿಸ್ತಾರೆ. ಇದೆಲ್ಲದರ ಜೊತೆಗೆ ಲಕ್ಷ್ಮಿ ಕೂಡ ಅಕ್ಕನಿಗೆ ಮತ್ತೆ ದೊಡ್ಡಮ್ಮ ಎಲ್ರಿಗೂ ಕೂಡ ಹೇಳಿ, ಕುಸುಮ ಅವ್ರಿಗೆ ಕೂಡ ಹೇಳಿ ಅಲ್ಲಿಂದ ತನ್ನ ಗಂಡನ ಮನೆಗೆ ವೈಷ್ಣವ್ ಜೊತೆ ಹೊರಡ್ತಿದ್ದಾಳೆ. ಫೈನಲಿ ಮದುವೆ ಸಂಭ್ರಮ ಎಲ್ಲವೂ ಕೂಡ ಮುಗೀತು. ಮನೆಗೆ ಬಂದರೂ ಕೂಡ ಭಾಗ್ಯಗೆ ಪೂಜಾದೇ ಚಿಂತೆ ಆಗ್ಬಿಟ್ಟಿದೆ. ಅತ್ತ ಕಡೆ ಕಿಶನ್ನ ಮತ್ತೆ ಪೂಜಾನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರಕ್ಕೆ ಆದೀಶ್ವರ್ ಮತ್ತೆ ಕಾಮತ್ ರೆಡಿ ಇದ್ದಾರೆ. ಈ ಕಡೆ ಮಾನ್ಯತಾನ ಆರ್ತಿ ತಗೊಂಡ್ ಬಾ ಅಂತ ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಕನಿಕಾ ಅಂತೂ ಒಳಗಡೆ ಆಲ್ರೆಡಿ ಹೋಗಿದ್ದಾರೆ. ಏನಿದು, ಏನತ್ತೆ ಆಗೋಯ್ತು, ಮದ್ವೆ ನಡಿಲೇಬಾರ್ದು ಅನ್ಕೊಂಡು ಅಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಪ್ಲಾನ್ ಫ್ಲಾಪ್ ಆಗಿ ಮದ್ವೆ ನಡೆದೇ ಹೋಯ್ತಲ್ಲ ಅಂತ ಕನಿಕಾ ಹೇಳ್ತಿದ್ರೆ, ಹೌದು ಕನಿಕಾ, ನಾನು ಈ ಮದ್ವೆ ನಡೆಯೋದಿಲ್ಲ, ಆದಿನೇ ಹೇಗಾದ್ರೂ ಮಾಡಿ ಮದ್ವೆ ನಿಲ್ಲಿಸ್ತಾನೆ ಅಂತ ಅನ್ಕೊಂಡ್ರೆ ಆದಿನೇ ಮುಂದೆ ನಿಂತು ಮದ್ವೆ ಮಾಡಿಸ್ಬಿಟ್ಟ ಅಂತ ಉರ್ದೋಗ್ತಿದ್ದಾರೆ. ಹಾಗಂದ ಮಾತ್ರಕ್ಕೆ ಅವಳೇ ನೆಮ್ಮದಿಯಾಗಿರ್ತಾಳ? ಖಂಡಿತ ಇಲ್ಲ. ಬರ್ಲಿ ಮನೆ ಒಳಗಡೆ, ಅವಳಿಗೆ ಎಂತ ನರಕ ತೋರಿಸ್ತೀನಿ ಗೊತ್ತಾ ಅಂತ ಮೀನಾಕ್ಷಿ ಕನಿಕಾ ಜೊತೆ ಹೇಳ್ತಿದ್ದಾರೆ. ಅತ್ತ ಕಡೆ ಆರತಿ ತೆಗೆದು ಕಿಶನ್ ಮತ್ತೆ ಪೂಜಾನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರವನ್ನ ಮಾಡ್ತಾರೆ ಕಾಮತ್ ಮತ್ತೆ ಆದಿಯವರು. ನಂತರ ಇಲ್ಲಿ ಪಾಪ ಮೊದಲನೇ ದಿನ ಇಲ್ಲಿ ಪೂಜಾಗೆ ಊಟನ ಇಲ್ಲ, ತುಂಬಾ ಹೊಟ್ಟೆ ಹಸ್ವಾಗ್ತದೆ, ಹೇಗೆ ಹೇಳ್ಬೇಕು ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಅಕ್ಕ, ತುಂಬಾ ಹೊಟ್ಟೆ ಹಸ್ವಾಗ್ತದೆ ಅಂತ ತನ್ನ ಮನದಲ್ಲೇ ಹೇಳ್ಕೊತಿದ್ದಾಳೆ ಪೂಜಾ. ಅತ್ತ ಕಡೆ ಭಾಗ್ಯ ಅವರು ಊಟ ಮಾಡ್ಲಿಕ್ಕೆ ಹೋದಾಗ ಅವರ ತಂಗಿ ನೆನಪಾಗ್ಬಿಡುತ್ತೆ. ಅಯ್ಯೋ ನನ್ನ ತಂಗಿಗೆ ಅದು ಹೊಸ ಜಾಗ, ಹೊಸ ಮನೆ, ಮೀನಾಕ್ಷಿ ಮತ್ತೆ ಕನಿಕಾ ಕೂಡ ಸರಿ ಇಲ್ಲ, ಎಷ್ಟೆಲ್ಲ ಆತಂಕ ಅಡ್ಡಿ ಆತಂಕಗಳ ನಡುವೆ ಅವಳ ಮದುವೆ ಆಗಿದೆ, ಅವಳಲ್ಲಿ ಹೇಗಿರ್ಬೋದು, ಊಟ ಮಾಡಿರ್ತಾಳು ಇಲ್ವೋ ಅಂತ ಯೋಚನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಅಲ್ಲಿ ತಂಗಿಯ ನೋವು ಅಕ್ಕನಿಗೆ ಇಲ್ಲಿ ಅರ್ಥ ಆಗ್ತದೆ. ಅತ್ತ ಕಡೆ ಬ್ಯಾಗನ್ನ ಬ್ರೀಫ್ ಕೇಸನ್ನ ಓಪನ್ ಮಾಡಿದ ಪೂಜಾಗೆ ಎರಡು ಬಾಕ್ಸ್ ಸಿಗತ್ತೆ. ಅಲ್ಲಿ ಭಾಗ್ಯ ತನ್ನ ತಂಗಿಗೆ ಬಟ್ಟೆ ಪ್ಯಾಕ್ ಮಾಡಿಕೊಟ್ಟಿದ್ದಷ್ಟು ಎಲ್ಲ ಮೊದಲನೇ ದಿನ ಹೋದಾಗ ನನ್ನ ತಂಗಿ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿದೆ. ಅವಳಿಗೆ ಊಟದ ಬುತ್ತಿಯನ್ನ ಕೂಡ ಕೊಟ್ಟು ಕಳಿಸಿದ್ದಾರೆ. ಅಕ್ಕ ನೀನೇ ಅಕ್ಕ, ನಿಜವಾಗ್ಲೂ ಎಷ್ಟು ಚೆಂದ ನಿನ್ನ ತಂಗಿನ ನೋಡ್ಕೋತೀಯ ಅಂತ ಭಾಗ್ಯ ಪೂಜಾಗೆ ತುಂಬಾ ಖುಷಿ ಆಗತ್ತೆ. ಕೊನೆಗೂ ಅಕ್ಕ ಕೊಟ್ಟಿರೋ ಊಟವನ್ನ ಮಾಡ್ತಾಳೆ. ತದನಂತರ ಇತ್ತ ಕಡೆ ಮತ್ತೆ ಪೂಜಾಗೆ ಮೀನಾಕ್ಷಿ ಮತ್ತೆ ಕನಿಕಾ ಕಾಟ ಶುರುವಾಗ್ತದೆ. ಆದ್ರೆ ಇಲ್ಲಿ ಭಾಗ್ಯ ತನ್ನ ತಂಗಿಗೆ ಕಾಟ ಕೊಡೋರ್ನ ಸುಮ್ಮನೆ ಬಿಡ್ತಾಳೆ? ಖಂಡಿತ ಇಲ್ಲ. ಹಾಗಿದ್ರೆ ಇಲ್ಲಿ ಭದ್ರಕಾಳಿ ರುದ್ರಕಾಳಿ ಆಗಿದೆ, ಅವ್ರಿಗೂ ಕೂಡ ಪಾಠ ಕಲಿಸೋ.